ಹೊಸನಗರ ತಾಲೂಕಿನ ಐತಿಹಾಸಿಕ ಪುರಾತನ ದೇವಸ್ಥಾನ ಉಮಾಮಹೇಶ್ವರ. ಮಳೆಗಾಲದ ಸಂಜೆಯ ಹೊತ್ತು ಹೋಗಿ ಕುಳಿತ ನನಗೆ ಅಲ್ಲಿನ ಶಾಂತತೆ, ಹಸಿರಿನ ಪರಿಸರ, ಕ್ಷೇತ್ರದ ಶಕ್ತಿ ಇವೆಲ್ಲವೂ ಮನಸ್ಸಿಗೆ ಹಿತವನ್ನುಂಟು ಮಾಡಿತ್ತು. ಒಂದೆಡೆ ಮೌನ ಕಣಿವೆ ಶರಾವತಿ ಶಾಂತವಾಗಿ ಹರಿಯುತ್ತಿದ್ದರೆ, ಮತ್ತೊಂದೆಡೆ ನೂರಾರು ವರ್ಷಗಳ ಪುರಾತನ ಉಮಾಪತಿ ದೇವಸ್ಥಾನ. ನೂರಾರು ವರ್ಷಗಳ ಇತಿಹಾಸವಿರುವ ಈ ಕ್ಷೇತ್ರವು ಈಗ ಪ್ರಾಚ್ಯವಸ್ತು ಸುಪರ್ದಿಗೆ ಒಳಪಟ್ಟಿದೆ. ಕಲ್ಲಿನಲ್ಲಿಯೇ ನಿರ್ಮಿತವಾದ ಈ ದೇವಸ್ಥಾನವು ಅತ್ಯಂತ ದೊಡ್ಡದಾಗಿದ್ದರೂ ಒಳಗಿರುವ ಉಮಾಮಹೇಶ್ವರ ಲಿಂಗವು ಚಿಕ್ಕದಾಗಿದೆ. ಹೊರಗಡೆ ಕಾಣುವ ಅನೇಕ ಕೆತ್ತನೆಗಳು ಮನಸೂರೆಗೊಳಿಸುತ್ತದೆ. ವರಾಹ, ಕೂರ್ಮ, ಮತ್ಸ್ಯ ಹೀಗೆ ದಶಾವತಾರಗಳ ಕೆತ್ತನೆ ಮತ್ತು ಗಣಪತಿ ಇನ್ನಿತರ ಅನೇಕ ಕೆತ್ತನೆಗಳು ಕಂಡ ನನಗೆ ಅಂದಿನ ಕೆತ್ತನೆಗಳ ಶೈಲಿ ಅದ್ಭುತವೆನಿಸಿತ್ತು. ಕೆಲವು ಕಲ್ಲಿನ ಮೇಲಿನ ಕೆತ್ತನೆಗಳ ಮೇಲಿನ ಅಂದಿನ ಕಾಲದ ಕೆಂಪು ಬಣ್ಣವು ಸಾಕಷ್ಟು ಕುತೂಹಲವನ್ನು ಮೂಡಿಸಿತ್ತು. ಒಟ್ಟಾರೆಯಾಗಿ ಈ ದೇವಸ್ಥಾನದ ಕೆತ್ತನೆಗಳು ಕಂಡ ನನಗೆ ಆಶ್ಚರ್ಯವೆನಿಸಿದ್ದು ಸತ್ಯ. ನೂರಾರು ಸಾವಿರಾರು ವರ್ಷಗಳ ಹಿಂದೆ ಹೋದಾಗ ಯಾವುದೇ ಯಂತ್ರದ ಸಹಾಯವಿಲ್ಲದೆ ಮಾನವ ತನ್ನ ಕೈನಲ್ಲಿಯೇ ಕಲ್ಲಿನ ಮೇಲೆ ಕೆತ್ತನೆಗಳನ್ನು ಕೆತ್ತುತ್ತಿದ್ದ. ಎತ್ತರದ ಜಾಗಕ್ಕೆ ಕೊಂಡೊಯ್ದು ಅಡಿಗಳಷ್ಟು ಎತ್ತರಕ್ಕೆ ಏರಿಸಿ ದೇವಸ್ಥಾನಗಳನ್ನು ನಿರ್ಮಿಸುತ್ತಿದ್ದರು. ಆಗ ಯಾವುದೇ ಯಂತ್ರಗಳು ಇರುತ್ತಿರಲಿಲ್ಲ. ಈ ಎಲ್ಲ ಕೆಲಸವನ್ನು ಮಾನವ ಮತ್ತು ದೊಡ್ಡ ಗಾತ್ರದ ಪ್ರಾಣಿಗಳೇ ಮಾಡಬೇಕಾಗಿತ್ತು. ಮೂರ್ನಾಲ್ಕು ವರ್ಷದ ಹಿಂದೆ ಹಲವರ ಪ್ರಯತ್ನದಿಂದ ದೇವಸ್ಥಾನದ ಉಳಿವಿಗೆ ಸರ್ಕಾರದ ಸಹಾಯದಿಂದ ಅನೇಕ ಅಭಿವೃದ್ಧಿ ಕೆಲಸ ನಡೆದಿರುವುದು ಹೆಮ್ಮೆಯ ಸಂಗತಿ. ಕೊನೆಯಲ್ಲಿ ಇಲ್ಲಿನ ದೇವಸ್ಥಾನದ ಪುರಾಣವು ರೋಚಕವಾಗಿದೆ ಎನ್ನಿಸಿಬಿಟ್ಟಿತು. ಕೆಲವು ಕಾಲಘಟ್ಟದಲ್ಲಿ ಕಲ್ಪನೆಗೂ ಮೀರಿದ ಕಾರ್ಯಗಳು ಈ ನೆಲದಲ್ಲಿ ನಡೆದಿವೆ ಎಂಬುದು ಸತ್ಯ.